ನಮಸ್ಕಾರ. ಇವತ್ತು ನಾವು ಭುಜಂಗಾಸನವನ್ನು ಅಭ್ಯಾಸ ಮಾಡೋಣ. ಇದು ಬೆನ್ನು ಸಹ ಚುರುಕಾಗಿಸಲು ಹಾಗೂ ಉತ್ತಮ ತಾನೆಯೊಳಗಾಗಿ ಸಹಾಯ ಮಾಡುತ್ತದೆ. ಒಂದು, ಮೂಲಕ್ಕಾಗಿ ಹೊಟ್ಟೆ ಕುದಿದು ಮಲಗಿ, ಪಾದಗಳನ್ನು ನೇರವಾಗಿ ಇರಿಸಿ, ಕೈಗಳನ್ನು ಹೊಟ್ಟೆಯ ಕೆಳಗೆ ಇಟ್ಟುಕೊಳ್ಳಿ. ಎರಡು, ದೀರ್ಘ ಉಸಿರೆಳೆಯಿರಿ ಮತ್ತು ಉಸಿರೆಳೆದಂತೆ ಬೆನ್ನು ಹಿಮ್ಮುಡಿ ಉಪಯೋಗಿಸಿ ದೇಹವನ್ನು ಎತ್ತಿ. ಮಡಿಕೆಯನ್ನು ದೇಹದ ಹತ್ತಿರ ಇಟ್ಟುಕೊಳ್ಳಿ. ಮೂರು, ಅಗಲಾಗಿ ಭುಜಗಳನ್ನು ಬಿಟ್ಟುಕೊಳ್ಳಿ, ಶಿರಸ್ಸು ಸುಧಾರಿತವಾಗಿರಲಿ. ನೇರವಾಗಿ ಮುಂದೆ ಅಥವಾ ಮೇಲಕ್ಕೆ ನೋಡುವಂತೆ ಇರಲಿ. ನಾಲ್ಕು, ಈ ಸ್ಥಿತಿಯನ್ನು ಕೆಲವು ಉಸಿರಾಟಗಳ ಕಾಲ ಉಳಿಸಿ, ಬೆನ್ನು ಹತ್ತಿರದ ಸಣ್ಣ ಎಳವೆಯನ್ನು ಅನುಭವಿಸಿ. ಐದು, ಉಸಿರೇ ಬಿಡುವಾಗ ದೇಹವನ್ನು ನಿಧಾನವಾಗಿ ಹಾಸಿಗೆಯ ಮೇಲೆ ಇಳಿಸಿ. ಭುಜಂಗಾಸನವು ಬೆನ್ನು ಸುಗಮಗೊಳಿಸಲು ಮತ್ತು ಒತ್ತಡವನ್ನು ನಿವಾರಿಸಲು ಸಹಾಯಕವಾಗಿದೆ. ನಿಯಮಿತ ಅಭ್ಯಾಸದಿಂದ ಶಕ್ತಿಯುತವಾದ ಆನಂದವನ್ನು ಅನುಭವಿಸಬಹುದು. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಯೋಗ ವಿಧಾನಗಳಿಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯದಿರಿ.